R C B ಈ ವರ್ಷ ಬೈ ಮಾಡಿದಂಥ ಮೋಸ್ಟ್ ಎಕ್ಸ್ಪೆನ್ಸಿವ್ ಪ್ಲೇಯರ್ ಅಂದರೆ ಅದು ಜಾಶ್ ಹೆಜಲ್ವುಡ್ ಅವರು. ಸೊ ಅವ್ರಿಗೆ ಇಂಜುರಿ ಆಯಿತು ಬಾರ್ಡರ್ ಗವಾಸ್ಕರ್ ಟ್ರೋಫಿ ಟೈಮಲ್ಲಿ, ನಿಮಗೆ ಗೊತ್ತೇ ಇದೆ. ಸೊ ಅವರು ಆ ಸೀರೀಸ್ನ ಅರ್ಧಕ್ಕೆ ಬಿಟ್ಟೋದ್ರು. ಅದಾದಮೇಲೆ ಅವರು ಬರ್ತಾರೆ ಬರ್ತಾರೆ ಅಂತ ಬರಲೇ ಇಲ್ಲ. ಚಾಂಪಿಯನ್ಸ್ ಟ್ರೋಫಿ ಸ್ಕ್ವಾಡಿಗೆ ಸೆಲೆಕ್ಟ್ ಆಗಿದ್ದರು, ಅಲ್ಲೂ ರೂಲ್ಡ್ ಔಟ್ ಆದರು. ಸೊ ಈಗ I P L ಹತ್ತಿರ ಬರ್ತಿದೆ, ಇನ್ನೂ ಅವರ ರಿಕವರಿ ಸ್ಟೇಟಸ್ ಅಪ್ಡೇಟ್ ಆಗಿಲ್ಲ. ಅವ್ರ I P ಎಲ್ಗೆ ಅವೈಲೇಬಿಲಿಟಿ ಕನ್ಫರ್ಮೇಷನ್ ಇನ್ನೂ ಸಿಗದೇ ಇರೋ ಕಾರಣ ಆರ್ ಸಿ ಬಿ ಅವರ ರೀಪ್ಲೇಸ್ಮೆಂಟ್ಗೆ ಯಾರನ್ನ ಹುಡುಕ್ಬೋದು ಅನ್ನೋದ್ರ ಬಗ್ಗೆನೇ ಈ ವಿಡಿಯೋ. ಒಂದಷ್ಟು ಲಿಸ್ಟ್ನ ಮಾಡಿದ್ದೀವಿ, ಯಾವ ಪ್ಲೇಯರ್ಸ್ನ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಅವ್ರ ಜಾಗನ ಯಾರು ತುಂಬ್ತಾರೆ ಅಂತ. ಸೊ ಬನ್ನಿ ಅದ್ರ ಬಗ್ಗೆನೇ ಮಾತಾಡೋಣ ಇವತ್ತು. ನಮಸ್ಕಾರ, Sports club kannada YouTube ಚಾನಲ್ಗೆ ಸ್ವಾಗತ. ಯಾರಾದರೂ ಚಾನಲ್ಗೆ ಹೊಸೊಬ್ಬರು ಬಂದಿದ್ದರೆ ಸಬ್ಸ್ಕ್ರೈಬ್ ಹಾಕೊಂಡು ಬೆಲ್ ಐಕಾನ್ ಆನ್ ಮಾಡ್ಕೊಂಬಿಡಿ. ಮೊದಲಿಗೆ ಮುಸ್ತಾಫಿಜುರ್ ರೆಹಮಾನ್ ಅವರು. Mustafizur Rahman last year C S K ಪರ ಆಡಿದ್ರು. ನಮ್ಮ R C B first match C S K ಮೇಲೆ ಸೋಲ್ಬೇಕಂದ್ರೆ ಮುಸ್ತಾಫಿಜುರ್ ಅವರೇ ಕಾರಣ. ಎಂತಕ್ಕಂದರೆ ನಮ್ಮ ಕಡೆ ಡೆಡ್ಲಿ ಬ್ಯಾಟಿಂಗ್ ಲೈನಪ್ ಇದ್ದರೂ ಕೂಡ ಮುಸ್ತಾಫಿಜುರ್ ರೆಹಮಾನ್ ಅವರು ಅದನ್ನು ಕೊಲ್ಯಾಪ್ಸ್ ಮಾಡಿದ್ದು. ಒಳ್ಳೆ ವೇರಿಯೇಷನ್ಸ್ನ ತರ್ತಾರೆ. ಆ ಮ್ಯಾಚ್ ನಾಲ್ಕು ವಿಕೆಟ್ ತಗೊಂಡು ಮ್ಯಾನ್ ಆಫ್ the match ಕೂಡ ತೊಗೊಂಡಿದ್ರು. ಒಳ್ಳೆ ವೇರಿಯೇಷನ್ಸ್ನ ತರ್ತಾರೆ. ಆ off cutters, slower one slower one ಹಾಕೋದ್ರಲ್ಲಿ ಇವರು ವರ್ಲ್ಡಲ್ಲೇ one of the best bowler, number one ಅಂತ ಹೇಳಿಲ್ಲ, one of the best bowler. ಹಾಗೆಯೇ ಇವ್ರನ್ನ ಡೆತ್ ಓವರಲ್ಲಿ ನಾವು ಸಿಕ್ಕಾಪಟ್ಟೆ ಎಫೆಕ್ಟಿವ್ ಆಗಿ ಯೂಸ್ ಮಾಡ್ಕೊಬೋದು. ಎಂತಕ್ಕಂದರೆ ಯಾರ್ಕರು ಸ್ಲೋವರ್ ಒನ್ನು ಸಖತ್ತಾಗಿ ಹಾಕ್ತಾರೆ. ಅದರಿಂದ ಡೆತ್ ಓವರ್ಸಲ್ಲಿ ಏನು ಹೋಗುತ್ತಲ್ಲ ರನ್ನು, ಅದನ್ನು ಆ ರನ್ ಲೀಕ್ ಆಗೋದನ್ನ ತಡೀತಾರೆ. ಸೊ ಅದಕ್ಕೋಸ್ಕರ ಇವ್ರನ್ನ ಡೆತ್ ಓವರಲ್ಲಿ ನಾವು ಚೆನ್ನಾಗಿ ಯೂಸ್ ಮಾಡ್ಕೊಬೋದು. ಹಾಗೆಯೇ ಇವ್ರಿಗೆ I P ಎಲ್ಲಲ್ಲಿ ಆಡಿರೋ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಇದೆ. ಫಸ್ಟು ಇವರ debut season S R H ಕಡೆ ಆಡಿದರು. ಆಗ ಎಮರ್ಜಿಂಗ್ ಪ್ಲೇಯರ್ ಅವಾರ್ಡ್ ಕೂಡ ಪಡ್ಕೊಂಡಿದ್ರು. ಆ season S R H champions ಆಗೋಕ್ಕೆ ಇವ್ರ ಕಾಂಟ್ರಿಬ್ಯೂಷನ್ ತುಂಬ ಚೆನ್ನಾಗಿತ್ತು. ನಮ್ಮ ಆರ್ ಸಿ ಬಿ ಆಗ ರನ್ನರ್ಸ್ ಅಪ್ ಆಗಿದ್ದರು ಇದೇ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. ಸೊ ಅದು ಬಿಡಿ, ಇವರು ಜಾಸ್ತಿ ಫ್ರ್ಯಾಂಚೈಸ್ಗಳಿಗೂ ಆಡಿದ್ದಾರೆ. ಮುಂಬೈಗೆ ಆಡಿದ್ದಾರೆ, Delhi, Rajasthan, S R H, last year C S ಕೆಗೆ ಆಡಿದ್ದಾರೆ. ಸೊ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ಡ್ ಪ್ಲೇಯರ್ ಸಿಗ್ತಾರೆ ನಮಗೆ. ಇನ್ನು ನೆಕ್ಸ್ಟು ಹೆಜಲ್ವುಡ್ನ ರೀಪ್ಲೇಸ್ ಮಾಡ್ಬೋದಾದಂಥ ಬೌಲರ್ ಅಂದರೆ ಆದಿಲ್ ರಶೀದ್ ಅವರು. ಎಂತಕ್ಕಂದರೆ ಫಾಸ್ಟ್ ಬೌಲರ್ಗೆ ಸ್ಪಿನ್ನರ್ ಯಾಕೆ ಅಂದ್ಕೊಬೇಡಿ. ನಮ್ಮ ಆರ್ ಸಿ ಬಿ ಸ್ಪಿನ್ ಡಿಪಾರ್ಟ್ಮೆಂಟಲ್ಲಿ ವೀಕ್ ಇರೋ ಕಾರಣ ಒಬ್ಬರು ಅಲ್ಲಿ ಜೆನ್ಯೂನ್ ಸ್ಪಿನ್ನರ್ ಬೇಕು, ಅದರಲ್ಲೂ ಎಸ್ಪೆಷಲಿ ಲೆಗ್ ಸ್ಪಿನ್ನರ್. ನಮ್ಮ R C B leg spinner ಬೇಕು ಅಂತಲೇ ಚಹಲ್ ಅವ್ರನ್ನ ಟಾರ್ಗೆಟ್ ಮಾಡಿದ್ರು. ಅವ್ರು ಸಿಗದೇ ಇರೋ ಕಾರಣ ಮೋಹಿತ್ ರಾಥೆ, ಸುಯಶ್ ಶರ್ಮಾ ಅವ್ರನ್ನ ತಗೊಂಡಿದ್ದಾರೆ. ನಾವು ಇವರಿಂದ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಸುಯಶ್ ಶರ್ಮಾ, ಮೋಹಿತ್ ರಾಥೆ ಅವರಿಂದ. ಸೊ ಅದಕ್ಕೋಸ್ಕರ ಒಬ್ಬರು ಜೆನ್ಯೂನ್ ಸ್ಪಿನ್ನರ್ ಇದ್ದರೆ ನಮ್ಮ ಆರ್ ಸಿ ಬಿಯ ಟೋಟಲ್ ಟೀಮೇ ಸಖತ್ತಾಗಿ ಕಾಣಿಸುತ್ತೆ, ಸ್ಪಿನ್ ಡಿಪಾರ್ಟ್ಮೆಂಟ್ ಸ್ಟ್ರಾಂಗ್ ಆಗಿ. So spin D spinners especially middle ಓವರ್ಸಲ್ಲಿ ಬೇಕು. ಸೊ ಇವ್ರದ್ದು ಟೋಟಲ್ ಇಂಟರ್ನ್ಯಾಷನಲ್ ಕೆರಿಯರಲ್ಲಿ ಒಳ್ಳೆ ಎಕಾನಮಿನ ಮೇಂಟೈನ್ ಮಾಡಿದ್ದಾರೆ, ಸೆವೆನ್ ಪಾಯಿಂಟ್ ತ್ರೀ ಏನೋ ಇದೆ. ಸೊ ಅದಕ್ಕೋಸ್ಕರ ಹಾಗೇನೇ ಇವರು ಅಚೀವ್ಮೆಂಟ್ ಅಂದರೆ ಓ ಡಿ ಐಯಲ್ಲಿ ಇಂಗ್ಲೆಂಡ್ ಪರ ಫಾಸ್ಟೆಸ್ಟ್ ಸ್ಪಿನ್ನರ್ ಆಗ್ತಾರೆ ಇನ್ನೂರನ್ನ ವಿಕೆಟ್ ಪಡೆಯೋದ್ರಲ್ಲಿ. ಹಾಗೆಯೇ ರೀಸೆಂಟಾಗಿ ನಡೆದಂಥ ಇಂಡಿಯಾ ಸೀರೀಸಲ್ಲೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಓ ಡಿ ಐಲಾಗಲಿ ಟಿ ಟ್ವೆಂಟಿಲಾಗಲಿ. ಟಿ ಟ್ವೆಂಟಿಲಿ ಕನ್ವಿನ್ಸಿಂಗಾಗಿ ಕಾಣಿಸಿದ್ರು ಬೇರೆ ಬೌಲರ್ಸ್ಗಿಂತ ಇಂಗ್ಲೆಂಡ್ ಕಡೆ. ಸೊ ಅದಕ್ಕೋಸ್ಕರ ನಮ್ಮ ಆರ್ ಸಿ ಬಿಗೆ ಇವ್ರು ಬಂದರೆ ನಮ್ಮ ಸ್ಪಿನ್ ಡಿಪಾರ್ಟ್ಮೆಂಟ್ ಸ್ಟ್ರಾಂಗ್ ಆಗಿ ಟೋಟಲ್ ಟೀಮೇ ಸಖತ್ತಾಗಿ ಕಾಣಿಸುತ್ತೆ.
ಇನ್ನು ನೆಕ್ಸ್ಟು ಅಫ್ಘಾನ್ ಆಲ್ರೌಂಡರ್ ಗುಲ್ಬದೀನ್ ನೈಬ್ ಅವರು. ಇವ್ರನ್ನ ಬೆತೆಲ್ ಅವ್ರಿಗಾದರೂ ಸರಿ, ಹೇಜಲ್ವುಡ್ ಅವ್ರಿಗಾದರೂ ಸರಿ ರೀಪ್ಲೇಸ್ ಮಾಡ್ಬೋದು. ಬೆತೆಲ್ ಅವ್ರ ರಿಪ್ಲೇಸ್ಮೆಂಟ್ ವೀಡಿಯೋ ಚಾನಲಲ್ಲಿದೆ, ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೀನಿ. ಸೊ ಈಗ ಗುಲ್ಬದೀನ್ ನೈಬ್ ಅವ್ರ ಕಡೆ ಬರೋದಾದರೆ, ಗುಲ್ಬದೀನ್ ನೈಬು ರೀಸೆಂಟಾಗಿ ಸಖತ್ತಾಗಿ ಕಾಣಿಸ್ಕೊತಿದ್ದಾರೆ. ರೀಸೆಂಟಾಗಿ ನಡೆದಂಥ ಎಲ್ ಟಿ ಟ್ವೆಂಟಿಲಿ ಒನ್ ಫಿಫ್ಟಿ ಪ್ಲಸ್ ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಆಡಿ ಸೆವೆನ್ ಅಥವಾ ಎಂಟು ಏಯ್ಟು ಎಕಾನಮಿನ ಹೊಂದಿದ್ದಾರೆ. ಬೌಲಿಂಗಲ್ಲಿ ಕೂಡ ಬೌಲಿಂಗಲ್ಲಿ ಒಳ್ಳೊಳ್ಳೆ ಸ್ಪೆಲ್ಗಳನ್ನ ಹಾಕೊಟ್ಟಿದ್ದಾರೆ. ಒಂದು ಮ್ಯಾಚು ತ್ರೀ ಎಕಾನಮಿ, ಇನ್ನೊಂದು ಮ್ಯಾಚು ಫೈಯಲ್ಲಿ ಎಕಾನಮಿ. ಸೊ ಸಖತ್ತಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ. ಹಾಗೆಯೇ ಬ್ಯಾಟಿಂಗಲ್ಲಿ ಕೂಡ ಟೀಮ್ಗೆ ಯಾವಾಗ ಕಾಂಟ್ರಿಬ್ಯೂಟ್ ಮಾಡಬೇಕು ಮಾಡಿದ್ದಾರೆ. ಲಾಸ್ಟ್ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಿ ಕೂಡ ಬೌಲಿಂಗ್ ಸಖತ್ತಾಗಿ ಮಾಡಿದರು. ನಾಲ್ಕು ವಿಕೆಟ್ ತಗೊಟ್ಟಿದ್ರು ಆಸ್ಟ್ರೇಲಿಯಾ ಮೇಲೆ ನಾಕೌಟ್ ಮ್ಯಾಚಲ್ಲಿ. ಅದಾದಮೇಲೆ ಸೆಮಿಫೈನಲಲ್ಲಿ ಇವರ ಸೆಮಿಫೈನಲ್ ಅನ್ಕೊತೀನಿ, ಇವರ ಬೌಲಿಂಗ್ ಇಂಪಾರ್ಟೆನ್ಸ್ ಇತ್ತು, ಬಟ್ ಕೊಡೋಕ್ಕಾಗ್ತಿರ್ಲಿಲ್ಲ ಫೀಲ್ಡಲ್ಲಿ ಇದ್ದಿದ್ರೆ. ಸೊ ಅದಕ್ಕೋಸ್ಕರ ಏನೋ ಕಾಲು ಟ್ವಿಸ್ಟ್ ಆಗಿರೋ ಥರ ಬಿದ್ದು ಡೌವೆಲ್ಲ ಮಾಡಿಬಿಟ್ಟಿದ್ರು ಅಫ್ಘಾನ್ ಟೀಮವರು. ಸೊ ಅದಕ್ಕೋಸ್ಕರ ಅದಕ್ಕೋಸ್ಕರ ಅಂತಲ್ಲ, ಚೆನ್ನಾಗಿ ಆಲ್ರೌಂಡರಾಗಿ ಕಾಣಿಸ್ಕೊತಿದ್ದಾರೆ ಗುಲ್ಬದೀನ್ ನೈಬೋರು. ಸೊ ಇವರು ಕೂಡ ಒಂದು ಒಳ್ಳೆ ಆಪ್ಷನ್ನು ಆರ್ ಸಿ ಬಿಗೆ. ಇನ್ನು next New Zealand player William ಓರೋರ್ಕೆ. ಇವರು ಪರ್ಫೆಕ್ಟ್ ಪ್ಲೇಯರ್ ಮಗ ಹೈಸಲ್ವುಡ್ನ ರಿಪ್ಲೇಸ್ ಮಾಡೋದಕ್ಕೆ. ಆ ಹೈಟಲ್ಲಿ ಎಕ್ಸ್ಟ್ರಾ ಬೌನ್ಸ್ನ ಜನ್ರೇಟ್ ಮಾಡ್ತಾರೆ. ಹಾಗೆಯೇ ಇವರ ಪೇಸು ಸರ್ರ ಅಂತ ಹೋಗ್ತದೆ ಬಾಲ್ಗಳಂತೂ, ಬ್ಯಾಟ್ಸ್ಮನ್ಗೆ ಕಷ್ಟ ಆಗ್ತದೆ ಪಿಕ್ ಮಾಡೋದಕ್ಕೆ. ಸೊ ಇವರು ಒಂದೊಳ್ಳೆ ಪ್ಲೇಯರು ರಿಪ್ಲೇಸ್ ಮಾಡೋದಕ್ಕೆ. ರೀಸೆಂಟಾಗಿ ನಡೆದಂಥ ಚಾಂಪಿಯನ್ಸ್ ಟ್ರೋಫಿಲಿ ಫಸ್ಟ್ ಮ್ಯಾಚು ನಾಲ್ಕು ವಿಕೆಟ್ ತೊಗೊಂಡಿದ್ದಾರೆ ಪಾಕಿಸ್ತಾನ ಮೇಲೆ. ಅದಕ್ಕೆ ಮುಂಚೆ ಓ ಡಿ I try ಸೀರೀಸಲ್ಲಿ ಮೂರು ವಿಕೆಟು ಪಾಕಿಸ್ತಾನ ಮೇಲೇ. ಸಖತ್ತಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ ರೀಸೆಂಟಾಗಿ. ಹಾಗೆಯೇ ಟಿ ಟ್ವೆಂಟೀಸ್ ಅಂತ ಬಂದಾಗ ಸೆವೆನ್ ಆರ್ ಏಯ್ಟ್ ಅಲ್ಲೇ ಅಷ್ಟರಲ್ಲೇ ಇಟ್ಟಿರ್ತಾರೆ ಎಕಾನಮಿನ. ಹಾಗೆಯೇ ವಿಕೆಟ್ ಟೇಕಿಂಗ್ ಎಬಿಲಿಟಿನೂ ಸಖತ್ತಾಗಿದೆ. ಪವರ್ ಪ್ಲೇ ಆಗಲಿ, ಮಿಡಲ್ ಓವರ್ ಆಗಲಿ, ಡೆತಲ್ಲಾಗಲಿ, ವೇರಿಯಸ್ ಫೇಸಸಲ್ಲಿ ಕೂಡ ವಿಕೆಟ್ನ ತಗೊತಾರೆ ಚೆನ್ನಾಗಿ. ಸೊ ಇವರು ಒಂದೊಳ್ಳೆ ಆಪ್ಷನ್ನು ಆರ್ ಸಿ ಬಿಗೆ ಹೇಜಲ್ವುಡ್ನ ರೀಪ್ಲೇಸ್ ಮಾಡೋದಕ್ಕೆ. ಇನ್ನು ನೆಕ್ಸ್ಟು ನವೀನ್ ಉಲ್ ಹಕ್ ಅವರು ಲಾಸ್ಟ್ ಇಯರ್ ಎಲ್ ಎಸ್ ಜಿಗೆ ಆಡಿದರು. ಬಟ್ ಈ ವರ್ಷ ಅನ್ಸೋಲ್ಡ್ ಆಗಿದ್ದೇ ಆಶ್ಚರ್ಯ. ಎಂತಕ್ಕಂದರೆ ಒಳ್ಳೆ ಸ್ಕಿಲ್ ಇರುವಂಥ ಬೌಲರು. ಲಾಸ್ಟ್ ನಡೆದಂಥ ಜಿಂಬಾಬ್ವೆ ಹಾಗೆಯೇ ಅಫ್ಘಾನಿಸ್ತಾನ್ ಸೀರೀಸಲ್ಲಿ ಮೂರು ಮ್ಯಾಚ್ಗೆ ಎಂಟು ವಿಕೆಟ್ನ ತೊಗೊಂಡಿದ್ದಾರೆ. ಟಿ ಟ್ವೆಂಟಿಲಿ ಇವರು ಪವರ್ ಪ್ಲೇಲಾಗಲಿ, ಮಿಡಲ್ ಓವರಲ್ಲಾಗಲಿ, ಡೆತ್ ಓವರಲ್ಲಾಗಲಿ ಎಲ್ಲ ಕಡೆ ಬೌಲ್ ಮಾಡುವಂಥ ಎಬಿಲಿಟಿ ಇರುವಂಥ ಬೌಲರು, ಎಫೆಕ್ಟಿವಾಗಿ ಕೂಡ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಇವರು ಕೂಡ ಆರ್ ಸಿ ಬಿಗೆ ಒಂದು ಒಳ್ಳೆ ಆಪ್ಷನ್ನು. ಇನ್ನು ನೆಕ್ಸ್ಟು ಶಾರ್ದುಲ್ ಠಾಕೂರ್ ಅವರು. ಇವರು ಕೂಡ ಆಲ್ರೌಂಡ್ ಎಬಿಲಿಟಿ ಚೆನ್ನಾಗಿರುವಂಥ ಪ್ಲೇಯರು. ನಮ್ಮ ಆರ್ ಸಿ ಬಿ ಮೇಲೇ ಒಳ್ಳೆ ಬ್ಯಾಟಿಂಗ್ ರೆಕಾರ್ಡ್ನ ಹೊಂದಿದ್ದಾರೆ. ಬೌಲಿಂಗಲ್ಲಿ ಅಷ್ಟೊಂದು ಕನ್ವಿನ್ಸಿಂಗ್ ಇಲ್ಲ ಅಂದ್ರೂ ಬ್ಯಾಟಿಂಗಲ್ಲಿ ರೀಸೆಂಟಾಗೂ ಸಖತ್ತಾಗಿ ಮಿಂಚ್ತಾ ಇದ್ದಾರೆ ಮುಂಬೈ ಕಡೆ ಡೊಮೆಸ್ಟಿಕ್ ಕ್ರಿಕೆಟಲ್ಲಿ. ಬಟ್ ಇವರ ಪ್ರಾಬ್ಲಮ್ ಏನು ಅಂದರೆ, ಕೌಂಟಿ ಕ್ರಿಕೆಟ್ ಆಡೋದಕ್ಕೋಸ್ಕರ ಏಪ್ರಿಲ್ ಮೇ ಟೈಮಲ್ಲಿ ಏಳು ಮ್ಯಾಚಸ್ ಆಡ್ತಾರಂತೆ. ಅದಕ್ಕೋಸ್ಕರ ಎಸ್ ಎಕ್ಸ್ ಟೀಮ್ಗೆ ಸೈನ್ ಮಾಡಿದ್ದಾರೆ. ಸೊ ಇವರು ಅವೈಲೇಬಲ್ ಇರಲ್ಲ. ಕೌಂಟಿ ಕ್ರಿಕೆಟ್ ಅಂದರೆ ಸೇಮ್ ಲೈಕ್ ಡೊಮೆಸ್ಟಿಕ್ ಕ್ರಿಕೆಟು, ಇಂಡಿಯಾದಲ್ಲಿ ನಡೆಯುವಂಥ ಡೊಮೆಸ್ಟಿಕ್ ಕ್ರಿಕೆಟ್ ಥರ ಇಂಗ್ಲೆಂಡಲ್ಲಿ ಕೌಂಟಿ ಕ್ರಿಕೆಟ್ ಅಂತಾರೆ. ಇದಕ್ಕೆ ಆಲ್ರೆಡಿ ಚೇತೇಶ್ವರ್ ಪೂಜಾರ್ ಅವರು ಆಡಿದ್ದಾರೆ, ಅಜಿಂಕ್ಯ ರಹಾನೆ, ನಮ್ಮ ಕನ್ನಡಿಗ ಕರುಣ್ ನಾಯರ್ ಅವರು ಆಡಿದ್ದಾರೆ. ಜೊತೆಗೆ ರೀಸೆಂಟಾಗಿ ಕೊಹ್ಲಿ ಅವರು ಆಡ್ತಾರೆ I P L ಮುಗಿದ ಮೇಲೆ ಅಥವಾ I P L end ಆಗೋ ಟೈಮಿಗೆ ಅಂತ ನ್ಯೂಸ್ ಬಂದಿತ್ತು. ಬಟ್ ಅದು ಕನ್ಫರ್ಮ ಇಲ್ವಾ ಗೊತ್ತಿಲ್ಲ, ಕನ್ಫರ್ಮ್ ಆಗಿಲ್ಲ ಅನಿಸುತ್ತೆ.
ಇನ್ನು ಜೊತೆಗೆ ಬೆಹರನ್ಡಾರ್ಫ್ ಕೂಡ ಒಂದು ಒಳ್ಳೆ ಆಪ್ಷನ್ನು. ಬಟ್ ನನ್ನ ಪ್ರಕಾರ ಆದರೆ ವಿಲಿಯಮ್ ಓರೋರ್ಕೆ ಅಥವಾ ಲೆಗ್ ಸ್ಪಿನ್ನರ್ ಬೇಕಾಗಿರೋದ್ರಿಂದ ಆದಿಲ್ ರಶೀದು ಅಥವಾ ವಿಲಿಯಮ್ ಓರೋರ್ಕೆ ಇವರಿಬ್ಬರಲ್ಲಿ ರೀಪ್ಲೇಸ್ ಮಾಡಿದ್ರೆ ಒಳ್ಳೆಯದು. ವಿಲಿಯಮ್ ಓರೋರ್ಕೆ ಸೇಮ್ ಲೈಕ್ ಹಜಲ್ವುಡ್ ಹೇಳಿದೆ. ಸೊ ಅದಕ್ಕೋಸ್ಕರ ಇವರಿಬ್ಬರಲ್ಲಿ ಒಬ್ಬರನ್ನ ಆರ್ ಸಿ ಬಿ ರೀಪ್ಲೇಸ್ ಮಾಡಿದ್ರೆ ಒಳ್ಳೆಯದು. ಇಲ್ಲಾಂದರೆ ಹೆಜಲ್ವುಡ್ ಅವರೇ ಬೇಗ ರಿಕವರ್ ಆಗಲಿ, ಬರಲಿ. ಸೊ ನಿಮ್ಮ ಪ್ರಕಾರ ಯಾರನ್ನ ರೀಪ್ಲೇಸ್ ಮಾಡಬೇಕು ಇನ್ ಕೇಸ್ ಏನಾದರೂ ಹೆಜಲ್ವುಡ್ ಅವ್ರು ಬರಲಿಲ್ಲ ಅಂದರೆ ಅಂತ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ ಗಾಯ್ಸ್. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.